ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹ ಮನೋಜ್ ಮತ್ತು ರವಿಗೆ ಬಿಯರ್ ಕುಡಿಬೇಕು ಅಂತ ಆಸೆ ಆಗಿದಾಗ ಮೂರು ಜನ ಸೇರಿ ಮಾತಾಡ್ಕೊಳ್ತಾರೆ. ನಮಗೆ ಮ ಬಿಯರ್ ಕುಡಿಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಮೂರು ಬಾಟ್ಲು ತಗೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ಕುಡಿಯೋದಕ್ಕಿಷ್ಟ ಇಲ್ಲ ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಯಾಕೋ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ತಾನೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಬರೀ ಒಂದೇ ಒಂದು ಬಾಟ್ಲಿ ಕುಡಿಯೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ನನಗೂ ಅಷ್ಟೇ ಕಣೋ, ಒಂದೇ ಬಾಟ್ಲಿ ಕುಡಿಯೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು, ಅದಕ್ಕಿಂತ ಜಾಸ್ತಿ ಕುಡಿದ್ರೆ ಕೈ ಕಾಲು ಮುರಿತೀನಿ ಅಂತ ಶ್ರುತಿ ಹೇಳಿದ್ದಾಳೆ. ಒಂದು ಬಾಟ್ಲಿ ಆದರೆ ಒಂದು ಬಾಟ್ಲಿ, ಒಟ್ಟಿನಲ್ಲಿ ಪಾರ್ಟಿ ಮಾಡೋಣ, ಸೂರ್ಯನ ಕರ್ಕೊಂಡು ಬಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣ್ರೋ ನೀವು ಕುಡೀರಿ, ನಾನು ಬೇಕಾದರೆ ನಿಮ್ಮ ಜೊತೆ ಕಂಪ್ನಿ ಕೊಡ್ತೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಮೊದಲೇ ಹೇಳೋದಲ್ವೇನೋ, ಒಂದು ಬಾಟ್ಲಿ ದುಡ್ಡಾದರೂ ಉಳಿದಿತ್ತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನು ಕುಡಿದೇ ಇದ್ದರೂ ಕುಡ್ದಿದ್ದೀನಿ ಅಂತ ಅಷ್ಟೆಲ್ಲ ರಂಪ ಮಾಡಿದ್ದೀರಿ ಆ ದಿನ, ಇವತ್ತದಕ್ಕೆ ನನಗೆ ಕುಡಿಯೋದಕ್ಕೆ ಮನಸ್ಸಿಲ್ಲ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಮನೋಜ ಇದೊಂದು ಬಾಟ್ಲಿಯಲ್ಲಿ ನಾವಿಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ಕಣೋ, ನನ್ನ ಹೆಂಡತಿ ನನಗೆ ಒಂದೇ ಬಾಟ್ಲಿ ಕುಡ್ದು ಕುಡಿಯೋಕೆ ಪರ್ಮಿಷನ್ ಕೊಟ್ಟಿರೋದು ಅಂತ ಹೇಳಿದಾಗ ಸರಿ ಕಣೋ, ಏನಾದರೂ ಮಾಡೋಣ ಅಂತ ಹೇಳ್ತಾನೆ. ಸರಿ ಅಂತ ಮೂರು ಜನ ಕುಡಿಯೋದಕ್ಕೆ ಟೆರೆಸಿಗೆ ಹೋಗ್ತಾರೆ. ಟೆರೆಸಿಗೆ ಹೋಗಿ ಮನೋಜ ಮತ್ತು ರವಿ ಕುಡಿಯೋದಕ್ಕೆ ಶುರು ಮಾಡ್ತಾರೆ. ಸೂರ್ಯ ಮಾತ್ರ ಅವರಿಗೆ ಕಂಪ್ನಿ ಕೊಡ್ತಾ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಆಗ ರವಿ ಮನೋಜ್ನ ಹತ್ರ ಕೇಳ್ತಾನೆ, ಏ ಮನೋಜ, ಏನು ಬಿಸ್ನೆಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ ಅಂತ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ದುಡ್ಡು ಹೇಗೋ ಅವಳ ಅವಳ ಹತ್ರದಿಂದ ಬಂದುಬಿಡ್ತು, ಆದರೆ ಬಿಸ್ನೆಸ್ ಮಾಡೋದೇ ಏನು ಅಂತ ಗೊತ್ತಾಗಿಲ್ಲ ಅಂತ ಹೇಳಿದಾಗ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನು ದುಡ್ಡು ಅವಳ ಹತ್ರದಿಂದ ಬಂತ, ಯಾವಳ ಹತ್ರದಿಂದ ದುಡ್ಡು ಬಂತು ಅಂತ ಸೂರ್ಯ ಕೇಳ್ತಾನೆ. ದುಡ್ಡು ಬಂದಿರೋದು ರೋಹಿಣಿ ಅಪ್ಪ ಕಳಿಸಿರೋದಲ್ವಾ ಅಂತ ಹೇಳಿದಾಗ ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ಮನೋಜ, ಅದೇ ಹೌದು ಕಣೋ, ರೋಹಿಣಿಯಿಂದನೇ ದುಡ್ಡು ಬಂದಿರೋದು ಅಂತ ಮನೋಜ್ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಏ ಮನೋಜ, ಹೋಟ್ಲ್ ಬಿಸ್ನೆಸ್ ಶುರು ಮಾಡು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನು ನಮ್ಮ ಹೋಟ್ಲಲ್ಲಿ ನೀನೇ ಶೆಪ್ಪಾಗಿರ್ತೀಯ ಅಂತ ಕೇಳಿದಾಗ ರವಿ ಹೇಳ್ತಾನೆ, ನಿನಗೆ ಬುದ್ಧಿ ಹೇಳೋದಕ್ಕೆ ಬಂದೆ ನೋಡು, ನನಗೆ ನಾನೇ ಹೊಡ್ಕೊಳ್ಬೇಕು ಅಂತ ರವಿ ಹೇಳ್ತಾನೆ. ಮತ್ತೆ ರವಿ ಹೇಳ್ತಾನೆ, ಹೋಟ್ಲ್ ಬಿಸ್ನೆಸ್ಸಲ್ಲಿ ತುಂಬಾ ಇನ್ಕಮ್ ಇದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಹೋಗೋ, ಈಗ ಎಲ್ಲ ಮನೆಯಿಂದನೇ ಆರ್ಡ್ರ್ ಮಾಡಿಕೊಂಡು ತಿಂತಾರೆ ಅಂತ ಹೇಳಿದಾಗ ಮ ರವಿ ಹೇಳ್ತಾನೆ, ಆರ್ಡ್ರ್ ಮಾಡ್ಕೊಂಡು ತಿಂತಾರೆ ಸರಿ, ಅದಕ್ಕೆ ಅಂತ ಒಂದು ಹೋಟ್ಲ್ ಇರ್ಬೇಕು ತಾನೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ಅದೆಲ್ಲ ಸೆಟ್ ಆಗಲ್ಲ ಕಣೋ, ಏನಾದರೂ ಲಾಸ್ ಆದರೆ ಅಷ್ಟೇ ನನ್ನ ಕತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಿನಗೆ ಹೋಟೆಲ್ ಬಿಸ್ನೆಸ್ ಎಲ್ಲ ಸೆಟ್ ಆಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನೆಲ್ಲ ನೀನು ಮಾಡೋದು ಬೇಡ, ಹೇಗೋ ನಿನ್ನ ಅಪ್ಪನ ದುಡ್ಡನ್ನು ವಾಪಸ್ ಕೊಡಲ್ಲ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು, ಇರೋ ದುಡ್ಡಲ್ಲಿ ಒಂದು ನಾಲ್ಕು ಕಾರ್ ತಗೊಂಡು ಅದನ್ನು ಬಾಡಿಗೆಗೆ ಬಿಟ್ಬಿಡು, ಅದರಿಂದ ಒಳ್ಳೆ ಇನ್ಕಮ್ ಬರುತ್ತೆ ಅಂತ ಸೂರ್ಯ ಹೇಳ್ತಾನೆ.
ಆಗ ರವಿ ಹೇಳ್ತಾನೆ, ಸೂರ್ಯ ನಿನ್ನ ಐಡಿಯಾ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಒಂದು ಕಾರ್ಗೆ ತಿಂಗಳಿಗೆ ಒಂದು ಲಕ್ಷದವರೆಗೂ ಲಾಭ ಬರುತ್ತೆ, ಯೋಚನೆ ಮಾಡುವಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಅದೆಲ್ಲ ಬೇಡ ಕಣೋ ಸೂರ್ಯ, ಯಾವನ್ನಾದರೂ ನಂಬಿ ಕಾರ್ ಕೊಟ್ಟರೆ ಆಮೇಲೆ ಅವನು ಅವನ ಸ್ವಂತಕ್ಕೆ ಅಂತ ಬಳಸ್ಕೊಂಡು ಬಿಡ್ತಾನೆ, ಆಮೇಲೆ ಕಾರ್ ತಗೊಂಡವನಿಗೆ ಒಳ್ಳೇದಾಗತ್ತೆ, ನಾನಿಲ್ಲಿ ಭಿಕ್ಷೆ ಎತ್ತಬೇಕಾಗತ್ತೆ ಅಂತ ಮನೋಜ್ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಕಾರ್ ಓಡಿಸೋರ್ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಕಣೋ, ಅವ್ರು ಯಾವತ್ತೂ ನಿಯತ್ತಿಂದ ಇರ್ತಾರೆ. ಈಗ ನಾನು ನೋಡು ಬಿಸಿಲು ಬೆಂಕಿ ಅಂತ ಕಾರ್ ಓಡಿಸ್ತಾ ಇಲ್ವಾ, ಅಷ್ಟು ಕೇವಲವಾಗಿ ಮಾತಾಡಬೇಡ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಹೋಗ್ಲಿ ಬಿಡೋ ಸೂರ್ಯ, ಇವನಿಗೆ ಬುದ್ಧಿ ಹೇಳಿದ್ರೆ ನಮ್ಗೆ ನಾವೇ ಹೊಡ್ಕೊಳ್ಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಮನೋಜ ಹೋಗ್ಲಿ ಬಿಡು, ದುಡ್ಡನ್ನು ಬಡ್ಡಿಗಾದರೂ ಹಾಕು, ಬ್ಯಾಂಕಲ್ಲಿಟ್ಟರೆ ಬಡ್ಡಿ ಆದರೂ ಬರುತ್ತೆ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಹಾಗಾದರೆ ನಾನೇನು ಕೆಲಸ ಮಾಡೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇವಾಗ ಹೇಗೆ ಮನೆಯಲ್ಲಿದೆಯೋ ಹಾಗೆ ಇದ್ಬಿಡು, ಬಡ್ಡಿ ದುಡ್ಡು ತಕೊಂಡು ಬಿಡ್ಡಿ ಬಿಟ್ಟಿ ಊಟ ಉಡ್ಕೊ ಉಂಡ್ಕೊಂಡು ಇದ್ಬಿಡು ಮನೆಯಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಅದೆಲ್ಲ ಆಗೋಲ್ಲ ಕಣೋ, ತಿಂಗಳು ತಿಂಗಳು ವರ್ಷ ವರ್ಷ ಬಡ್ಡಿ ದುಡ್ಡು ಕಮ್ಮಿ ಆದರೂ ಆಯಿತು, ಅದೆಲ್ಲ ನನಗೆ ಸೆಟ್ ಆಗಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ರವಿ, ಇವನಿಗೆ ಏನೇ ಪ್ಲ್ಯಾನ್ ಹೇಳ್ಕೊಟ್ರು ಇವನು ಯಾವುದೂ ಮಾಡ್ತಾ ಇಲ್ಲ, ಇವನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಯಾವ ಬಿಸ್ನೆಸ್ ಹೇಳಿದ್ರು ಬೇಡ ಬೇಡ ಅಂತ ಹೇಳ್ತಿದ್ಯಲ್ವ ನೀನು, ನಿನಗೆ ಕೂತ್ಕೊಂಡು ತಿನ್ಕೊಂಡಿರೋದಂದರೆ ತುಂಬ ಇಷ್ಟ ಅಂತ ಸೂರ್ಯ ಹೇಳಿದಾಗ ಮನೋಜ್ ಹೇಳ್ತಾನೆ, ಹಾಗಲ್ಲ ಕಣೋ, ನನಗೆ ಯಾವುದೇ ಬಿಸ್ನೆಸ್ ಮಾಡಿದ್ರು ಅದು ನನಗಿಷ್ಟ ಆಗಬೇಕು ಅಂತ ಮನೋಜ್ ಹೇಳ್ತಾನೆ. ನನಗೆ ಯಾವುದಾದ್ರೂ ಒಂದೇ ಕಡೆ ಕೂತ್ಕೊಂಡು ಅಲ್ಲಿಗೆ ನಂಗೆ ದುಡ್ಡು ಬರೋ ಹಾಗೆ ಯಾವುದಾದ್ರೂ ಬಿಸ್ನೆಸ್ ಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅದಕ್ಕೆ ಒಂದು ಒಳ್ಳೆ ಐಡಿಯಾ ಇದೆ ಕಣೋ, ಈ ಬಿಸ್ನೆಸ್ ಬಗ್ಗೆ ನಿನಗೆ ಚೆನ್ನಾಗೇ ಗೊತ್ತು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಬೇಗ ಹೇಳೋ ಏನದು ಅಂತ ಕೇಳಿದಾಗ, ಅದೇ ಸ್ವಲ್ಪ ದಿನದ ಹಿಂದೆ ದೇವಸ್ಥಾನದ ಬಾಗಿಲಲ್ಲಿ ಕೂತ್ಕೊಂಡು ಮಾಡ್ತಿದ್ಯಲ್ಲ ಅದೇ ಅಂತ ಹೇಳಿದಾಗ ರವಿ ನಗಾಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಿನಗೆ ಭಿಕ್ಷೆ ಬೇಡೋದು ಕರೆಕ್ಟಾದ ಕೆಲಸ ಕಣೋ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹೋಗಿ ಹೋಗಿ ನಿಮ್ಮ ಹತ್ರ ಐಡಿಯಾ ಕೇಳೋದಕ್ಕೆ ಬಂದ್ನಲ್ಲ, ಹೋಗ್ರು ಆ ಕಡೆ ಅಂತ ಮನೋಜ್ ಬೈತಾನೆ. ಈ ಕಡೆ ಶ್ರುತಿ, ಮೀನಾ ಮತ್ತು ರೋಹಿಣಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಶ್ರುತಿ ಕೇಳ್ತಾಳೆ, ಏನು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರಿ ರೋಹಿಣಿ ಅವರೇ ಅಂತ ಕೇಳಿದಾಗ, ನೀವೇ ಏನಾದರೂ ಐಡಿಯಾ ಕೊಡಿ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನೀವು ಯಾವುದಾದ್ರೂ ಒಂದು ಪಾರ್ಲರ್ ಥರ ಯಾವುದಾದ್ರೂ ಪ್ರಾಡಕ್ಟ್ ಲಾಂಚ್ ಮಾಡೋದ್ರ ಬಗ್ಗೆ ಐಡಿಯಾ ಮಾಡಿ, ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಬಿಸ್ನೆಸ್ಸನ್ನು ಮಾಡಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೂವಿನ ಅಂಗಡಿ ಹಾಕ್ಕೊಂಡ್ಬಿಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸುಮ್ಮನೆ ನೀವು ನೀವು ಮಾಡೋ ಕೆಲಸದ ಬಗ್ಗೆ ಎಲ್ಲ ಹೇಳೋದಕ್ಕೆ ಬರಬೇಡಿ, ಬೇರೆ ಏನಾದರೂ ಕೆಲಸದ ಬಗ್ಗೆ ಹೇಳಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶ್ರುತಿ ಕೇಳ್ತಾಳೆ, ಹಾಗಾದರೆ ನಿಮ್ಮ ಗಂಡನಿಗೆ ಏನು ಬಿಸ್ನೆಸ್ ಅಂದರೆ ಇಷ್ಟ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅವ್ರಿಗೆ ಮನಿ ಮ್ಯಾನೇಜ್ಮೆಂಟ್ ಮಾಡೋದಂದರೆ ತುಂಬ ಇಷ್ಟ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸರಿಯಾಗೇ ಹೇಳಿದ್ರಿ, ಅದಕ್ಕೆ ಅವರು ಮಾವನ ದುಡ್ಡು ತಗೊಂಡು ಚೆನ್ನಾಗಿ ಮನಿ ಮ್ಯಾನೇಜ್ಮೆಂಟ್ ಮಾಡಿಬಿಟ್ರು ಅಂತ ಹೇಳಿದಾಗ ಮೀನಾ ಶ್ರುತಿ ಮಾತು ಕೇಳಿ ನಗಾಡ್ತಾಳೆ. ಆಗ ರೋಹಿಣಿಗೆ ಸಿಟ್ಟು ಬರುತ್ತೆ. ಆಗ ಶ್ರುತಿ ಹೇಳ್ತಾಳೆ, ಸಾರಿ ರೋಹಿಣಿ ಅವರೇ, ಹೀಗೆ ತಮಾಷೆ ಮಾಡಿದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಸೇರಿ ನಮ್ಮ ಗಂಡಂದ್ರೆಲ್ಲ ಸೇರಿಕೊಂಡು ಎಲ್ಲಿಗೆ ಹೋದರು ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಆವಾಗಲೇ ನನ್ನ ಗಂಡ ನನ್ನ ಹತ್ರ ಹೇಳಿಬಿಟ್ಟು ಹೋದರು, ಬಿಯರ್ ಕುಡಿಯೋದಕ್ಕೆ ಹೋಗಿದ್ರು, ಒಂದೇ ಒಂದು ಬಾಟ್ಲಿ ಕುಡಿತೀನಿ ಅಂತ ಹೇಳಿದ್ರು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ನಮ್ಮ ಯಜಮಾನರು ಹೇಳಿಬಿಟ್ಟು ಹೋಡಿ ಹೋಗಿದ್ರು, ಒಂದೇ ಒಂದು ಬಾಟ್ಲಿ ಕುಡೀರಿ ಅಂತ ಹೇಳಿದ್ದೀನಿ, ಇಲ್ಲ ಅಂದರೆ ಸರಿಯಾಗಿ ಒದೆ ಬೀಳುತ್ತೆ ಅಂತ ಹೇಳಿದ್ದೀನಿ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ನಾನು ಹಾಗೆ ಹೇಳಿದ್ದೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸೂರ್ಯನ್ಗಾದರೆ ಯಾವ ತಲೆ ಬಿಸಿನೂ ಇಲ್ಲ, ಎಷ್ಟು ಬೇಕಾದರೂ ಕುಡಿಬಹುದು ಅಂತ ಮೀನನ್ನು ನೋಡಿಕೊಂಡು ರೋಹಿಣಿ ನಗ್ತಾಳೆ. ಮೀನಾ ಅವರೇ, ನಿಮ್ಮ ಗಂಡ ಈಗ ಕುಡ್ಕೊಂಡು ಸರಿಯಾಗಿ ತೇಲಾಡ್ಕೊಂಡು ಬರ್ತಾರೆ, ನೋಡ್ತಾ ಇರಿ ಅಂತ ಹೇಳ್ದ ಮೀನಾ ಹೇಳ್ತಾಳೆ, ದಯವಿಟ್ಟು ನನ್ನ ಗಂಡನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡಬೇಡ, ಯಾರ ಗಂಡ ಇವಾಗ ತೇಲಾಡ್ಕೊಂಡು ಬರ್ತಾರೆ ಅಂತ ನೋಡ್ತಾ ಇರು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಮೀನಾ ಅವರೇ ನೋಡ್ತಾ ಇರುವ, ಯಾರ ಗಂಡ ಕುಡ್ಕೊಂಡು ತೇಲಾಡ್ತಾ ಬರ್ತಾರೆ ಅಂತ ನೋಡ್ತಾ ಇರುವ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಸೂರ್ಯನ ಹತ್ರ ಹೇಳ್ತಾನೆ, ನಾನು ಇವಾಗ ಕೆಳಗಡೆ ಹೋಗ್ತಿದ್ದೀನಿ, ನನ್ನ ಹೆಂಡತಿ ಸ್ವಲ್ಪ ಜಾಸ್ತಿ ಕುಡಿದ್ರೆ ನನಗೆ ಸರಿಯಾಗಿ ಬೈತಾಳೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ನಾನು ಹೋಗ್ತೀನಿ ಅಂತ ಹೇಳಿದಾಗ ಶ್ರುತಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಬಂದ್ರ ಎಲ್ಲಿದ್ರಿ ಅಂತ ಕೇಳಿದಾಗ ಬಂದೆ ಶ್ರುತಿ ಅಂತ ರವಿ ಅಲ್ಲಿಂದ ಹೊರಟು ಬರ್ತಾನೆ. ಮನೋಜನ್ಗೂ ಸಹ ರೋಹಿಣಿ ಫೋನ್ ಮಾಡ್ತಾಳೆ, ಬನ್ನಿ ಅಂತ ಹೇಳಿ. ರೋ ಮನೋಜ್ ಸರಿ ನಾನು ಹೊರಡ್ತೀನಿ ಅಂತ ಟೆರೆಸ್ ಮೆ ಮೆಟ್ಲು ಅಂದ್ಕೊಂಡು ಟೆರೆಸ್ಸಿಂದ ಕೆಳಗೆ ಹಾರೋದಕ್ಕೆ ಹೋಗ್ತಾನೆ. ಆಗ ಸೂರ್ಯ ಅದನ್ನು ಹಿಡ್ಕೊಂಡು ಅವ್ರನ್ನ ಹಿಡ್ಕೊಂಡು, ಅಲ್ಲಿ ಮೆಟ್ಲಿಲ್ಲ, ಈ ಕಡೆ ಬಾ, ಈ ಕಡೆ ಇಲ್ಲಿಂದ ನೀನು ಕೆಳಗಡೆ ಹಾರಿದ್ರೆ ರೋಹಿಣಿ ಹತ್ರ ಅಲ್ಲ ಸೀದಾ ಯಮನ್ ಹತ್ರ ಹೋಗ್ತೀಯಾ ಬಾ ಅಂತ ಮೆಟ್ಟಲ ಮೇಲಿಂದ ಕೆಳಗಡೆ ಮನೋಜನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡ್ದ್ಯಾ ಮೀನಾ, ನಿನ್ನ ಗಂಡ ಎಷ್ಟು ಟೈಟಾಗಿ ಬರ್ತಿದ್ದಾರೆ ನೋಡು ಅಂತ ಹೇಳಿದಾಗ ಮೀನಾ ಹೇಳ್ತಾರೆ, ಯಾರ ಗಂಡ ಅಂತ ನೋಡು, ಸ್ವಲ್ಪ ಕಣ್ಬಿಟ್ಟು ನೋಡು, ನನ್ನ ಗಂಡ ನಿನ್ನ ಗಂಡನ್ನ ಕೈ ಹಿಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಅದನ್ನ ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ. ಮನೋಜ್ ಸರಿಯಾಗಿ ಕುಡ್ಕೊಂಡು ಬಂದು ರೋಹಿಣಿ ಎದುರುಗಡೆ ಕೋತಿ ಚೇಷ್ಟೆ ಎಲ್ಲ ಮಾಡ್ತಾನೆ. ಅದನ್ನು ನೋಡಿ ರೋಹಿಣಿಗೆ ಶಾಕ್ ಆಗಿ ರೋಹಿಣಿ ಮನೋಜ್ಗೆ ಸರಿಯಾಗಿ ಎರಡು ಪೆಟ್ಟು ಕೊಟ್ಟು ರೂಮ್ಗೆ ಎಳ್ಕೊಂಡು ಹೋಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ರೀ ನೀವೆಷ್ಟು ಕುಡಿದ್ರಿ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾನಿವತ್ತು ಕುಡಿಲೇ ಇಲ್ಲ ಕಣೋ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನನಗೆ ಗೊತ್ತ್ರಿ, ಆದರೂ ನಾನು ಸುಮ್ಮನೆ ಕೇಳಿದೆ, ರೋಹಿಣಿ ನಿಮ್ಮ ಬಗ್ಗೆ ಏನೆಲ್ಲ ಹೇಳಿದ್ಲು ಗೊತ್ತಾ ಅಂತ ಹೇಳಿದಾಗ ಇರಲಿ ಬಿಡು ಮೀನಾ, ಅವ್ರಿಗೆ ನಮ್ಮ ಮೇಲೆ ಉರ್ಕೊಳ್ಳೋದೇ ಕೆಲಸ ಅಂತ ಸೂರ್ಯ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.